ಹಬ್ಬನೇ, ಹಬ್ಬದ ವ್ಲಾಗು. ಬಟ್ ಆದರೆ ನಾನು ಪೂಜೆ ಮಾಡೋ ಹಾಗಿರಲಿಲ್ಲ, ಅದಕ್ಕೋಸ್ಕರ ಸಾನುಗೆ ರಂಗು ಇಲ್ಲಿ ಬಂದಿದ್ದೀನಿ. ಇದು ಎಲ್ಲಿ ಅಂದರೆ ನಾವು ಮುಂಚೆ ಇದ್ದಿದ್ದ ಮನೆ. ಅಂದರೆ ನಾವು RR ನಗರಕ್ಕೆ ಫಸ್ಟಿಗೆ ಬಂದಾಗ ಈ ಮನೆಯಲ್ಲಿ ಇದ್ದಿದ್ದು. ಫಸ್ಟಿಗೆ ಇಲ್ಲಿ ಸೈಡಲ್ಲಿ ಏನು ತೋರಿಸ್ತಾ ಇದ್ವಿ ಅಂದರೆ ನೀವು ಅನ್ಕೊತಾ ಇರ್ಬೋದು, ಮೆಣಸಿನ್ಕಾಯಿ ಧನಿಯಾ ಒಣಗಾಕೋದಕ್ಕೆ ಹಳೆ ಮನೆ ಹತ್ರ ಬರಬೇಕಾ, ಹೇಗೆ ಖಾಲಿ ಹಾಗೆ ಮಾಡಿರೋ ಮನೆಗೆ ಹೋಗೋದು ಅಂತ ಹೇಳಿ. ಬಟ್ ಪಾರಿವಾಳಗಳೆಲ್ಲದನ್ನು ತೆಗೆದು ಚೆಲ್ಲಿ ತಿಂದ್ಬಿಡ್ತಿದ್ವು. ಬಟ್ ಇಲ್ಲಿ ತಂದು ಒಣಗಾಕಿದ್ದು ನಿಜಕ್ಕೂ ಬೆಸ್ಟ್ ಅನಿಸ್ತು. ಅವರು ಇರಲಿಲ್ಲ, ಯಾಕೆ ಖಾಲಿ ಮಾಡ್ಕೊಂಡು ಹೋಗ್ತಿದ್ದೀರಾ ನೀವು ಅಂತ ಹೇಳಿ. ಇನ್ನು ಇವತ್ತು ಬಂದಿದ್ದು ಅವ್ರಿಗೂ ಖುಷಿ ಆಯಿತು. ಬಟ್ ವಿಧಿ ಇಲ್ಲದೇ
ಮಮ್ಮಿ, ನೀವೇ ಹೇಳಿದ್ದಲ್ವಾ?
ಹೋದರೆ ತೋರಿಸ್ತೀನಿ, ಯಾವಾಗಲೂ ಅಲ್ಲೇ ಮಾಡಿಸ್ತಿದ್ದೆ. ಅದು ಹೀಟ್ ಆಗ್ತಾ ಇರಲಿಲ್ಲ, ತುಂಬ ಚೆನ್ನಾಗಿ ಪೌಡ್ರ್ ಬರ್ತಿತ್ತು, ಅಲ್ಲಿಗೆ ಹೋಗ್ತಿದ್ದೆ. Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಶ್ರೀರಾಮನವಮಿ ಹಬ್ಬನೇ, ಹಬ್ಬದ ವ್ಲಾಗು. ಬಟ್ ಆದರೆ ನಾನು ಪೂಜೆ ಮಾಡೋ ಹಾಗಿರಲಿಲ್ಲ, ಅದಕ್ಕೋಸ್ಕರ ಸಾನುಗೆ ರಂಗೋಲಿ ಹಾಕಿ ಪೂಜೆ ಮಾಡೋ ಅಂತ ಮಾಡಿಸ್ತಾ ಇದ್ದೆ. ಹಿಂದಿನ ದಿನ ಎಲ್ಲದನ್ನು ಕ್ಲೀನ್ ಮಾಡಿದೆ, ನಾನೇ ಪೂಜೆ ಮಾಡೋಣ ಅಂತ ಹೇಳಿ. ಬಟ್ ಆದರೆ ನಾನು ಪೂಜೆ ಮಾಡೋ ಹಾಗಿರಲಿಲ್ಲ, ಅದಕ್ಕೋಸ್ಕರ ಹೇಗೋ ನಿನ್ಗೆ ಬಂದಾಗ ಸಿಂಪಲಾಗಿ ರಂಗೋಲಿ ಹಾಕು ಅಂತ ಹೇಳಿದೆ. ಬಟ್ ಆದರೆ ಹಂಗೂ ನನ್ನ ಹತ್ರ ಒಂದಷ್ಟು ಬೈಸ್ಕೊಂಡು ಗೆರೆನೂ ಹಾಕ್ತೀನಿ ಅಂದ್ಲು. ಅಂದರೆ ಫೆವಿಕಾಲ್ ಬಾಟ್ಲಲ್ಲಿ ರಂಗೋಲಿನ ತುಂಬಿಸಿಟ್ಟಿದ್ದೆ, ಅದರಲ್ಲಿ ಗೆರೆ ಹಾಕ್ತೀನಿ ಅಂತೇಳಿ ಹಾಗೋ ಹಿಂಗೋ ಸಿಂಪಲಾಗಿ ಹಾಕಿ ಪೂಜೆನೂ ಮುಗಿಸಿದ್ವಿ. ಪೂಜೆ ಮುಗಿಸಿದ್ದಾದಮೇಲೆ ಇನ್ನು ಸಾಂಬಾರು ಪೌಡರು ಕೂಡ ಮನೆಯಲ್ಲಿ ಪೂರ್ತಿ ಖಾಲಿ ಆಗಿದ್ವು. ಅಂದರೆ ಮೆಣಸಿನ್ಕಾಯಿ ಪೌಡ್ರು, ಧನಿಯಾ ಪೌಡ್ರು, ಹಾಗೆ ಬೇಳೆ ಸಾಂಬಾರು ಪೌಡರು ಎಲ್ಲವುದು ಕೂಡ ಖಾಲಿಯಾಗಿತ್ತು. ಅದಕ್ಕೋಸ್ಕರ ಇವಾಗ ಬಿಸಿಲಿದೆ, ಹೇಗೋ ಮಾಡಿಸ್ಬಿಡೋಣ. ಇನ್ನು ಯುಗಾದಿ ಹಬ್ಬ ಆದಮೇಲೆ ಮಳೆ ಶುರು ಆಗಿಬಿಡುತ್ತೆ, ಅದಕ್ಕೋಸ್ಕರ ಮಳೆ ಸ್ವಲ್ಪ ಬಂದ್ರೂ ಆಗೋದಿಲ್ಲ ಅಂತ ಹೇಳಿ ಮೆಣಸಿನ್ಕಾಯಿ ಪೌಡ್ರು ಮಾಡ್ಸೋದಕ್ಕೆ ಮೆಣಸಿನ್ಕಾಯಿ ಒಣಗಾಕಬೇಕಾಗಿತ್ತು. ಇಲ್ಲಿ ಬಂದಿದ್ದೀನಿ. ಇದು ಎಲ್ಲಿ ಅಂದರೆ ನಾವು ಮುಂಚೆ ಇದ್ದಿದ್ದ ಮನೆ. ಅಂದರೆ ನಾವು RR ನಗರಕ್ಕೆ ಫಸ್ಟಿಗೆ ಬಂದಾಗ ಈ ಮನೆಯಲ್ಲಿ ಇದ್ದಿದ್ದು. ಫಸ್ಟಿಗೆ ಇಲ್ಲಿ ಸೈಡಲ್ಲಿ ಏನು ತೋರಿಸಿದ್ಲು ಸಾನು, ಆ ಮನೆಯಲ್ಲಿ ಇದ್ದಿದ್ದು. ಮುಂಚೆ ಪಕ್ಕದಲ್ಲಿ ಮನೆ ಇರಲಿಲ್ಲ, ಜಸ್ಟ್ ಓಪನ್ ಸ್ಪೇಸ್ ಇತ್ತು, ಅಲ್ಲಿದ್ದಿದ್ದು. ಇನ್ನು ಅದ್ರ ಪಕ್ಕದಲ್ಲಿ ಈ ಮನೆ ಇತ್ತು, ಅದು ಖಾಲಿಯಾಗಿತ್ತು. ಅಂದರೆ ಇವಾಗ ರೀಸೆಂಟಾಗಿ ಖಾಲಿ ಮಾಡಿದ್ರಂತೆ, ಅದಕ್ಕೋಸ್ಕರ ಸುಮ್ಮನೆ ನೋಡೋಣ ಅಂಥೇಳಿ ಮೇಲ್ಗಡೆ ತೊಗೊಂಡೋಗಿ ಮೆಣಸಿನ್ಕಾಯಿ ಧನಿಯಾ ಎರಡನ್ನೂ ಕೂಡ ಒಣಗೋದಕ್ಕೆ ಹಾಕಿ ಬಂದು ಇಲ್ಲಿ ನೋಡ್ತಾ ಇದ್ವಿ. ಅಂದರೆ ನೀವು ಅನ್ಕೊತಾ ಇರ್ಬೋದು, ಮೆಣಸಿನ್ಕಾಯಿ ಧನಿಯಾ ಒಣಗಾಕೋದಕ್ಕೆ ಹಳೆ ಮನೆ ಹತ್ರ ಬರಬೇಕಾ, ಹೇಗೆ ಖಾಲಿ ಹಾಗೆ ಮಾಡಿರೋ ಮನೆಗೆ ಹೋಗೋದು ಅಂತ ಹೇಳಿ. ಬಟ್ ಆದರೆ ನಾನು ಇವತ್ತು ಅಲ್ಲೇ ನಮ್ಮ ಮನೆಯಲ್ಲೇ ಒಣಗಕ್ಕೆ ಹಾಕೋಣ ಅಂತ ಹೇಳಿ ಸಾನು ಪೂಜೆ ಮುಗಿಸಿದ್ದಾದ್ಮೇಲೆ ಬೇಗ ಎಲ್ಲರೂ ತಿಂಡಿ ಮುಗಿಸಿ ಅಡುಗೆ ಎಲ್ಲದನ್ನು ಮಾಡಿಕ್ಕಿ ಮೆಣಸಿನ್ಕಾಯಿ ಧನಿಯಾ ಒಣಗಾಕೋಣ ಅಂತ ಮೇಲ್ಗಡೆ ತೊಗೊಂಡೋದೆ. ಬಟ್ ಆದರೆ ಇವಾಗ ನೀರನ್ನ ನಿಲ್ಲಿಸ್ತಿದ್ದಾರೆ ಅಲ್ವಾ, ಅದಕ್ಕೋಸ್ಕರ ಮೇಲ್ಗಡೆ ಗೇಟ್ನ ಲಾಕ್ ಮಾಡಿಬಿಟ್ಟಿದ್ದಾರೆ. ಅಂದರೆ ವಾಲ್ನ ಆನ್ ಮಾಡ್ಕೊಂಡು ಬಿಡ್ತಾರೆ, ಬೇಕಾದವ್ರು ಬಂದು ಬೇಕಾದ ಟೈಮಲ್ಲಿ ಅಂತ ಹೇಳ್ಬಿಟ್ಟು ಆ ಗೇಟ್ನ ಲಾಕ್ ಮಾಡಿದರು. ವಾಚ್ಮ್ಯಾನ್ ಕೂಡ ಹುಷಾರಿರಲಿಲ್ಲ, ನಾರ್ಮಲಾಗಿ ಡೈಲಿ ಬರೋ ಅಂಥವ್ರು 2 ಡೇಸ್ ಆಗುತ್ತೆ ನಂಗೆ ಹುಷಾರಿಲ್ಲ ಬರಲ್ಲ ಅಂತ ಹೇಳಿದರು. ಅದಕ್ಕೋಸ್ಕರ ಸರಿ ಆಯಿತು, ಇನ್ನು ಮಳೆ ಶುರು ಆಗಿಬಿಡುತ್ತೆ, ಇನ್ನು ಬೇಡ ಅಂದ್ಬಿಟ್ಟು ಇವರಿಗೆ ಫೋನ್ ಮಾಡಿದೆ. ಇವರು ಓನರ್ ಅಷ್ಟೇ ಅಲ್ಲ, ನನಗೆ ಫ್ರೆಂಡು ಕೂಡ ಅವರು. ಹಾಗಾಗಿ ಫೋನ್ ಮಾಡಿದೆ, ಸರಿ ಆಯಿತು ಬಾ, ಅದಕ್ಕೇನು ಒಣಗಿಸ್ಕೊಂಡು ತೊಗೊಂಡೋಗು ಅಂತ ಹೇಳಿದ್ರು. ಹಾಗಾಗಿ ಬಂದೆ, ಬಂದು ಮೇಲೆ ಒಣಗೋದಕ್ಕೆ ಹಾಕಿದೆ. ಇನ್ನು ನಾವು ಇಲ್ಲಿ ಈ ಮನೇನ ಬಂದು ನೋಡ್ತಾ ಇದ್ವಿ. ಈ ಗಾನವಿ ಅಂತ ಹೇಳಿ ಮುಂಚೆನೂ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಸಾನು, ಕನುಷಿ ಇವರೆಲ್ಲ ಚಿಕ್ಕದ್ರಿಂದಲೂ ಆಡ್ಕೊಂಡಿದ್ದಿದ್ದು. ತುಂಬ ವರ್ಷ ಇಲ್ಲಿದ್ವಿ. ಆವಾಗ ಸಿಕ್ಕಾಪಟ್ಟೆ ಆಟ ಆಡ್ತಿದ್ರು ಎಲ್ಲರೂ ಕೂಡ. ಇನ್ನು ಇವರಿಬ್ಬರು ನೋಡ್ಕೊಂಡು ಕೆಳಗೂ ಎಲ್ಲರೂ ಹೋದರು ಮಕ್ಕಳೆಲ್ಲ. ನಾನು, ರೇಖಾ ಅವರಿಬ್ಬರೂ ಕೂಡ ಮೇಲ್ಗಡೆ ಮನೆ ನೋಡ್ತಾ ಇದ್ವಿ. ರೇಖಾ ಅವ್ರನ್ನ ಮುಂಚೆನೂ ಕೂಡ ತೋರಿಸಿದ್ದೀನಿ, ಸಾನು ಫಂಕ್ಷನ್ ಮಾಡಿದ್ವಲ್ಲ ಆ ವಿಡಿಯೋದಲ್ಲಿ. ಅವರು ನನಗೆ ಅದೇ ಓನರ್ ಅಲ್ಲದೇ ಫ್ರೆಂಡು ಕೂಡ ಹೌದು ಅವರು. ಹಾಗಾಗಿ ಇಲ್ಲಿಗೆ ಬಂದ್ವಿ. ಇನ್ನು ಅವರು ಏನೋ ಅಡುಗೆ ಮಾಡ್ತಾಯಿದ್ರು, ನಾನು ಅಡುಗೆ ಮನೆಯಲ್ಲೇ ಕೂತಿದ್ದೆ. ಮಕ್ಕಳು ಹಾಗೆ ಆಟ ಆಡ್ತಾಯಿದ್ರು. ಅದಕ್ಕೋಸ್ಕರ ಹೋಗಿ ಮೇಲ್ಗಡೆ ನೋಡ್ಕೊಂಡು ಬನ್ನಿ, ಸ್ವಲ್ಪ ಪಾರಿವಾಳ ಬಂದಿದೆಯಾ ಅಂತ ಹೇಳಿ ಹೇಳ್ತಾ ಇದ್ದೆ ಮಕ್ಳಿಗೆಲ್ಲ. ಅವರು ಹೋಗೋದು ನೋಡ್ಕೊಂಡು ಬರೋದು ಮಾಡ್ತಾಯಿದ್ರು. ನಿಜಕ್ಕೂ ನಮ್ಮದು ಅಪಾರ್ಟ್ಮೆಂಟಲ್ಲಿ ಏನಾದರೂ ಒಣಗಕ್ಕೆ ಹಾಕಿದರೆ ಅಲ್ಲೇ ಕಾಯ್ಕೊಂಡಿರ್ಬೇಕಾಗಿತ್ತು. ಪಾರಿವಾಳಗಳೆಲ್ಲದನ್ನು ತೆಗೆದು ಚೆಲ್ಲಿ ತಿಂದ್ಬಿಡ್ತಿದ್ವು. ಬಟ್ ಇಲ್ಲಿ ತಂದು ಒಣಗಾಕಿದ್ದು ನಿಜಕ್ಕೂ ಬೆಸ್ಟ್ ಅನಿಸ್ತು. ಅವರು ಡೋರ್ ಕ್ಲೋಸ್ ಮಾಡಿದ್ದು ಸ್ವಲ್ಪ ಬೇಜಾರು ಅನಿಸ್ತು ಅವಾಗ. ಬಟ್ ಇಲ್ಲಿ ಒಣಗಾಕಿದ್ದಕ್ಕೆ ಅಷ್ಟು ಓಡಾಡಬೇಕು ಅಂತ ಅನಿಸ್ಲಿಲ್ಲ. ಆರಾಮಾಗಿ ಬಿಸಿಲಲ್ಲಿ ಇರದೇನೆ ನೆರಳಲ್ಲಿ ಇರ್ಬೋದಾಗಿತ್ತು. ಇಲ್ಲಾಂದಿದ್ರೆ ಮನೆ ಹತ್ರ ಒಣಗಕ್ಕೆ ಹಾಕಿದರೆ ಅಲ್ಲೇ ವೆಯ್ಟ್ ಮಾಡಬೇಕಾಗಿತ್ತು, ಪಾರಿವಾಳ ಬಂದುಬಿಡುತ್ತೆ ತಿಂದ್ಬಿಡುತ್ತೆ ಅಂತ ಹೇಳಿ. ಇನ್ನು ಅದನ್ನು ಮಕ್ಕಳು ಹೋಗಿ ನೋಡ್ಕೊಂಡು ಬಂದರು. ಇನ್ನು ನಾನು ಅಲ್ಲೇ ಕೂತಿದ್ದೆ. ಇನ್ನು ಅದಾದಮೇಲೆ ಸ್ವಲ್ಪ ಬೋಂಡ, ಹಾಗೆ ಇವತ್ತು ರಾಮನವಮಿ ಇರೋದ್ರಿಂದ ಹೆಸರು ಬೇಳೆ ಎಲ್ಲದನ್ನು ಅವರು ಕೂಡ ರೇಖೋರು ಮಾಡಿದರು. ನಾನೇನು ಬೇಡ ಸುಮ್ಮನೆ ಯಾಕೆ ಮಾಡ್ತೀರಾ ಅಂತ ಅಂದೆ. ಇಲ್ಲ ಮಾಡೋಣ ಇರು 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 ಅಂತ ಹೇಳಿಬಿಟ್ಟು ಬೋಂಡ ಕಲಸಿದ್ರು. ಅವರು ಬೋಂಡ ಹಾಕ್ತಾಯಿದ್ರು, ನಾನು ಬೇಯಿಸ್ತಾಯಿದ್ದೆ. ಇನ್ನು ಅಡುಗೆ ಎಲ್ಲದನ್ನು ಮಾಡಿರೋದನ್ನು ತೊಗೊಂಡೋಗಿ ಅಲ್ಲೇ ಹಾಲಲ್ಲಿ ಇಟ್ಕೊಂಡು ಕೂತ್ಕೊಂಡು ತಿನ್ನೋಣ ಅಂತ ಹೇಳಿ ಎಲ್ಲರ ಜೊತೆಗೆ ತೊಗೊಂಡೋಗಿ ಇಟ್ವಿ. ಆದರೆ ಮಕ್ಕಳನ್ನು ಕೂಡ ಎಲ್ಲರೂ ಜೊತೆಗೆ ಕೂತ್ಕೊಳ್ಳೋಣ ಅಂಥೇಳಿ, ಅಂದರೆ ಫಸ್ಟಿಗೆ ಮಕ್ಳಿಗೆ ಹಾಕ್ಕೊಡೋಣ ಅಂತ ತೊಗೊಂಡೋಗಿ ಇಟ್ವಿ. ಬಟ್ ಆದರೆ ಇನ್ನೂ ಸ್ವಲ್ಪ ಬೋಂಡ ಮಾಡ್ತಾಯಿದ್ವಿ. ಅದಕ್ಕೋಸ್ಕರ ಜೊತೆಗೆ ಎಲ್ಲರೂ ಕೂತು ಊಟ ಮಾಡೋಣ ಅಂಥೇಳಿ ಎಲ್ಲ ಬೋಂಡನೂ ಹಾಕಿ ಆದಮೇಲೆ ಬಂದು ಕೂತ್ಕೊಂಡ್ವಿ. ಅಂದರೆ ಮೊಳಕೆ ಕಾಳು ಮತ್ತು ಆಲೂಗೆಡ್ಡೆ ಬದನೆಕಾಯಿ ಹಾಕಿ ಸಾಂಬಾರು ಮಾಡಿದರು. ಇನ್ನು ನಾನು ಇಲ್ಲಿ ಮನೇನ ಖಾಲಿ ಮಾಡಿ ಆಲ್ರೆಡಿ 4-5 ಇಯರ್ಸ್ ಆಗಿದೆ. ಬಟ್ ಆದರೂ ಕೂಡ ನಮ್ಮದೇನು ಫ್ರೆಂಡ್ಶಿಪ್ ಕಳೆದೋಗಿಲ್ಲ. ಅಂದರೆ ತುಂಬ ಜನ ಅವ್ರ ಮನೆಗೆ ರೆಂಟಿಗೆ ಬಂದು ಹೋಗಿದ್ದಾರೆ ತುಂಬ ವರ್ಷಗಳಿಂದ. ಬಟ್ ಆದರೆ ಅವ್ರು ಯಾರು ಕೂಡ ನನ್ನ ರೀತಿ ಅವ್ರ ಜೊತೆ ಅಟ್ಯಾಚ್ಮೆಂಟಲ್ಲಿ ಇಲ್ಲ. ಏನೋ ನಮ್ಮಿಬ್ರಿಗೂ ಕೂಡ ಆ ಬಾಂಡಿಂಗ್ ಹೋಗಿಲ್ಲ. ಅಂದರೆ ಫ್ಯಾಮಿಲಿ ಥರನೇ ಇದ್ದೀವಿ, ಫ್ರೆಂಡ್ಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ರೀತಿ ಫ್ಯಾಮಿಲಿ ರೀತಿ. ಅಂದರೆ ನನಗೇನಾದರೂ ಸ್ವಲ್ಪ ಹೆಲ್ಪ್ ಬೇಕು ಅಂದರೆ ಅವರು ಬರ್ತಾರೆ. ನಾನು ಅವ್ರ ಮನೆ ಏನಾದರೂ ಫಂಕ್ಷನ್ ಇದ್ದರೆ ಮಿಸ್ ಮಾಡ್ದೇ ನಾನು ಕೂಡ ಹೋಗ್ತೀನಿ. ಮುಂಚೆನೇ ಹೋಗಿ ಅಲ್ಲಿರೋದು ಏನಿರುತ್ತೆ ಅದನ್ನು ನಾನು ಮಾಡ್ತೀನಿ, ಅವರು ಕೂಡ ಹಾಗೆ ಬರ್ತಾರೆ. ಏನೋ ಬಂದಿದ್ದರಿಂದ ಸ್ಪೆಷಲ್ ಅಡುಗೆನ ಮಾಡಿದರು. ಸಂತು ಹಾಗೂ ಹೋಗ್ಬೇಕಾದ್ರೆ ಅಂದರು, ಲೇ ಅಕ್ಕಪಕ್ಕದವ್ರು ನೋಡಿದ್ರೆ ಏನು ದಿವ್ಯಾ ಅಲ್ಲಿ ಬೇರೆ ಕಡೆ ಮನೆ ಮಾಡ್ಕೊಂಡು ಹೋದರು, ಇಲ್ಲಿ ಬಂದಿದ್ದಾಳೆ ಮೆಣಸಿನ್ಕಾಯಿ ಒಣಗ್ಸೋದಕ್ಕೆ ಅಂತ ಹೇಳಿ ಅಂತಾರೆ ಅಂದ್ಬಿಟ್ಟು ಹೇಳ್ತಾಯಿದ್ರು. ಬಟ್ ಆದರೆ ನನಗೂ ವಿಧಿ ಇರಲಿಲ್ಲ. ಅಂದರೆ ಈಸಿ ಇಲ್ಲಿ ಒಣಗ್ಸೋದೆಲ್ಲ ನೋಡಿದ್ರಲ್ಲ, ಆ ರೀತಿ ಒಣಗಕ್ಕೆ ಬಂದರೆ ಯಾವುದೇ ಪಾರಿವಾಳನೂ ಕೂಡ ಬರೋದಿಲ್ಲ. ಅದಕ್ಕೋಸ್ಕರ ಸರಿ ಆಯಿತು ಅಂತ ಹೇಳಿ ಸಂತು ನಿಮ್ಮ ಇಷ್ಟ ಏನಾದರೂ ಮಾಡಿ ಅಂತ ಹೇಳಿ ಕಳಿಸಿದ್ರು. ಇನ್ನೆಲ್ಲದನ್ನು ಕೂಡ ಒಣಗಕ್ಕೆ ಹಾಕಿ ಬಂದು ಈಗ ಊಟ ಮಾಡ್ತಾಯಿದ್ದೀವಿ.
ಇನ್ನು ಕನುಷಿನೂ ಕೂಡ ಏನು ಹೇಳ್ತಿದ್ಲು ಅಂದರೆ, ನಾನು ಖಾಲಿ ಇದ್ದಿದ್ದು ಮನೆ ತೋರಿಸ್ದೆ ಅಲ್ವಾ, ಆ ಮನೆ ಖಾಲಿ ಇತ್ತಲ್ವ ಮಮ್ಮಿ, ಮತ್ತೆ ನಾವು ಇಲ್ಲೇ ಮನೆ ಮಾಡ್ಕೊಂಡು ಬಿಡೋಣ, ರೇಖಾಂಟಿ ಮನೆಯಲ್ಲೇ ಬಂದಿದ್ದು ಬಿಡೋಣ ಅಂತ ಹೇಳ್ತಾಯಿದ್ಲು ಅವಳು ಕೂಡ. ಅದಕ್ಕೋಸ್ಕರ ರೇಖವರು ಹೇಳ್ತಾಯಿದ್ರು, ಸರಿ ಅದಕ್ಕೇನು ಬನ್ನಿ, ನಿಮಗೋಸ್ಕರನೇ ಖಾಲಿ ಇಟ್ಟಿರ್ತೀನಿ, ಬಂದು ನೀನು ಒಬ್ಬಳೇ ಬೇಕಿದ್ರು ಇರು, ನಿನಗೆ ಕೊಡ್ತೀವಿ ಅಂತ ಹೇಳಿ ಆಡ್ಕೊತಾಯಿದ್ರು ಸುಮ್ಮನೆ, ಅಂದರೆ ರೇಗಿಸ್ತಾಯಿದ್ರು ಅವಳನ್ನು. ಅಂದರೆ ತುಂಬ ಚಿಕ್ಕವಳಿದ್ದಾಗ ಕನುಷಿ ಇದ್ದಿದ್ದು, ತುಂಬ ಚೆನ್ನಾಗಿ ಆಡ್ಕೊಂಡು ಇವ್ರ ಜೊತೆ ಎಲ್ಲ ಇದ್ಲು. ಗಾನವಿಗೆ ಮಾತ್ರ ಮಕ್ಕಳು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಕನುಷಿನ ಯಾವಾಗಲೂ ಸೊಂಟದ ಮೇಲೆ ಇಟ್ಕೊಂಡು ಓಡಾಡ್ತಾಯಿದ್ಲು ಅವಳು ಚಿಕ್ಕವಳಿದ್ದಾಗ, ಕನು ಕನು ಅಂತ ಹೇಳಿ. ಕನುಗೂ ಕೂಡ ಗಾನವಿ ಅಷ್ಟೊಂದೆಲ್ಲ ಎತ್ಕೊಂಡು ಓಡಾಡ್ತಿದ್ಲಲ್ಲ ಅಂಥೇಳಿ ಅವಳಿಗೂ ಸಿಕ್ಕಾಪಟ್ಟೆ ಇಷ್ಟ ಗಾನವಿ ಕಂಡ್ರೆ. ಇನ್ನು ಗಾನವಿ ಮತ್ತು ಸಾನು ಇಬ್ಬರೂ ಕೂಡ ಒಂದೇ ಏಜ್ನವರು, ಒಂದೇ ಕ್ಲಾಸು ಕೂಡ ಅವರಿಬ್ಬರದು. ಬಟ್ ಆದರೆ ಗಾನವಿ ಇವತ್ತು ಹೋದಾಗ್ಲೂ ಕೂಡ ಸಾನು ಜೊತೆ ಆಡೋದಕ್ಕಿಂತ ಜಾಸ್ತಿ ಕನುಷಿನ ಇಟ್ಕೊಂಡು ಆಡ್ತಾಯಿದ್ಲು. ಅದಕ್ಕೋಸ್ಕರ ರೇಖಾ ಅವರು ಅದನ್ನು ರೇಗಿಸ್ತಾಯಿದ್ರು, ಇವಳಿಗೆ ಸಾನು ಅಲ್ಲ ಫ್ರೆಂಡು, ಕನುಷಿ ಫ್ರೆಂಡು, ಯಾವ ಏಜೋಳ್ ಫ್ರೆಂಡ್ ಇರೋದು ನೋಡು ಇವಳಿಗೆ ಅಂಥೇಳಿ ನಾವು ಯಾವಾಗಲೂ ಅವಳಿಗೆ ರೇಗಿಸ್ತಾ ಇದ್ವಿ. ಗಾನವಿ ನೀನು ಒಂದು ಪ್ಲೇ ಹೋಮ್ ಓಪನ್ ಮಾಡ್ಬೋದು, ನೀನು ಏನು ಮಾಡಬೇಡ, ದೊಡ್ಡೋಳಾದಮೇಲೆ ಒಂದು ಪ್ಲೇ ಹೋಮ್ ಓಪನ್ ಮಾಡಿಸ್ಕೊಂಡ್ಬಿಟ್ಟು ಮಕ್ಳನ್ನ ನೋಡ್ಕೊತ ಆಡ್ಕೊತಾ ಇದ್ವಿ ಸುಮ್ಮನೆ. ಅವಾಗಿಂದಲೂ ಮುಂಚೆಯಿಂದಲೂ ಅವಳಿಗೆ ಆ ರೀತಿ ರೇಗಿಸ್ತಾ ಇರ್ತೀವಿ ನಾವು. ಇನ್ನು ಮಕ್ಕಳೆಲ್ಲ ಸಂಜೆ ಟೈಮ್ ಆಗಿತ್ತು, ಸ್ವಲ್ಪ ಬಿಸಿಲು ಕಮ್ಮಿ ಆಗಿತ್ತು, ಅದಕ್ಕೋಸ್ಕರ ಕೆಳಗಡೆ ಆಡೋದಕ್ಕೆ ಅಂತ ಬಂದರು. ಇನ್ನು ನಾವು ಈ ಮನೆಯಲ್ಲಿದ್ದಾಗ ಹಾಗೇನೆ ಮಕ್ಕಳು ಸ್ವಲ್ಪ ಬಿಸಿಲು ಕಮ್ಮಿ ಆಗ್ತಿದ್ದಾಗೇ ಈ ರೋಡಲ್ಲೇ ಬಂದು ಆಡ್ತಿದ್ರು. ಅಂದರೆ ತುಂಬ ಗಾಡಿಗಳು ಅಂದರೆ ವೆಹಿಕಲ್ಸ್ ಏನು ಇಲ್ಲಿ ಓಡಾಡೋದಿಲ್ಲ, ಅದಕ್ಕೋಸ್ಕರ ಕೆಳಗಡೆನೆ ಬಂದು ರೋಡಲ್ಲಿ ಆಟ ಆಡೋ ಅಂಥದ್ದು ಮಕ್ಕಳೆಲ್ಲ. ಇನ್ನು ಎಲ್ಲ ಮಕ್ಕಳು ಆಡ್ತಿದ್ರು. ಒಂದು ನಾನು ಮತ್ತು ರೇಖಾ ಇಬ್ಬರು ಕೂಡ ಹಾಗೆ ಮೆಟ್ಲು ಮೇಲೆ ಕೂತ್ಕೊಂಡು ನೋಡ್ತಿದ್ವಿ. ನಮ್ಮ ನಿಜಕ್ಕೂ ಇದೇ ರೋಟೀನ್ ಇತ್ತು ಮುಂಚೆ ಎಲ್ಲ. ಮಕ್ಕಳನ್ನ ಆಡೋದಕ್ಕೆ ಬಿಟ್ಟು ಇಲ್ಲೇ ಮೆಟ್ಲು ಮೇಲೆ ಕೂತ್ಕೊಂಡು ನಾವಿಬ್ಬರು ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ತಿದ್ವಿ. ಸಂಜೆ ಆಯಿತು ಅಂದರೆ ನಿಜಕ್ಕೂ ಅದೆಲ್ಲ ನೆನಪಾಗ್ತಿತ್ತು. ನಿಜಕ್ಕೂ ನಾನು ಮನೆ ಖಾಲಿ ಮಾಡಬೇಕಾದ್ರೆ ರೇಖಾ ಅವ್ರು ಬೇಜಾರು ಮಾಡ್ಕೊಂಡ್ರು. ಅಂದರೆ ಅದು ಸಿಂಗಲ್ ಬೆಡ್ರೂಮ್ ಇತ್ತು, ನಮಗೆ ಡಬಲ್ ಬೆಡ್ರೂಮ್ ಅವಶ್ಯಕತೆ ಇತ್ತು. ರೇಖಾ ಅವ್ರು ಅದನ್ನೇ ಮುನ್ಸ್ಕೊಂಡಿದ್ರು, ನನ್ನ ಜೊತೆ ಸ್ವಲ್ಪ ದಿನ ಮಾತಾಡಿರಲಿಲ್ಲ, ಯಾಕೆ ಖಾಲಿ ಮಾಡ್ಕೊಂಡು ಹೋಗ್ತಿದ್ದೀರಾ ನೀವು ಅಂತ ಹೇಳಿ. ಇನ್ನು ಇವತ್ತು ಬಂದಿದ್ದು ಅವ್ರಿಗೂ ಖುಷಿ ಆಯಿತು. ಬಟ್ ವಿಧಿ ಇಲ್ಲದೇ ಅವಾಗ ಖಾಲಿ ಮಾಡೋ ಟೈಮ್ ಬಂದಿತ್ತು ಅಂತ ಅವರಿಗೂ ಗೊತ್ತು. ಇನ್ನು ನಾವು ಮನೆ ಕಡೆ ಹೊರಟ್ವಿ. ಇನ್ನು ಟೈಮು ಆಲ್ರೆಡಿ 5 ಗಂಟೆ ಆಗಿತ್ತು. ಮನೆಗೆ ಗೆಸ್ಟು ಕೂಡ ಬಂದಿದ್ದರು. ಅದು ಯಾರು ಗೆಸ್ಟು ಅನ್ನೋದಾದರೆ ಭವ್ಯ ಮತ್ತು ದಿಶಾ, ಮುದ್ದು, ಹಾಗೆ ಭವ್ಯ ಹಸ್ಬೆಂಡ್ ಎಲ್ಲರೂ ಕೂಡ ಬಂದಿದ್ದರು. ಇನ್ನು ಇಲ್ಲಿ ಮುದ್ದನ್ನ ಎತ್ಕೊಂಡು ಕನುಷಿ ಓಡ್ ಬಂದ್ಲು. ಆಟೋ ಇಳಿದ ತಕ್ಷಣ ಓಡ್ ಬಂದುಬಿಟ್ಲು. ನಾವು ಪೇ ಮಾಡಿ ಬರೋದ್ರೊಳಗೆ ಬಂದು ಎತ್ಕೊಂಡಿದ್ಲು. ಇನ್ನು ಭವ್ಯ ಮತ್ತು ಅವ್ರ ಹಸ್ಬೆಂಡ್ ಇಬ್ಬರು ಟಿವಿ ನೋಡ್ತಾ ಕೂತಿದ್ರು.
ಮಮ್ಮಿ, ನೀವೇ ಹೇಳಿದ್ದಲ್ವಾ?
ಅದನ್ನೇ ಹೇಳ್ತಾ ಇದ್ರು ಇಷ್ಟೊತ್ತವರೆಗೆ, ಖಾರ ಪುಡಿ ಹಿಂಗ್ ಮಾಡ್ಸೋದು ಹಂಗ್ ಮಾಡ್ಸೋದು ಅಂತ ಹೇಳ್ತಾ ಇದ್ರು.
Hello, hello, excuse me, excuse me.
ಯಾರು ನೀನು?
ಯಾರು ಮಗ ನೀನು?
ಬಿಡೆ ಇಲ್ಲಿ ಕನುಷಿ ಬಿಡೆ. ಓ, ಅವ್ರ ಮಗ ಅಂತೆ, ದಿಶುನ್ ಮಗ ಅಂತೆ.
<laughs>
ಚಾಕ್ಲೇಟ್ ಎಲ್ಲ ತಿನ್ಬಿಟ್ಟು ಗೋಡೆಗೆ ಮೆತ್ತದ ಇದ್ದ.
Hello madam.
ಭವ್ಯ 1 ವೀಕಿಂದಲೂ ಬರ್ತೀನಿ ಅಂತ ಹೇಳ್ತಾನೆ ಇದ್ಲು, ಬಟ್ ಮಿಸ್ ಆಗ್ತಾನೆ ಇತ್ತು. ಬಟ್ ಆದರೆ ಇವತ್ತು ನಾನು ಅಲ್ಲಿಗೆ ಹೋಗೋ ಟೈಮಲ್ಲಿ ಕಾಲ್ ಮಾಡಿದೆ, ಬರ್ತಿದ್ದೀರಾ ಅಂತ ಹೇಳಿ ಹ್ಞೂ ಅಂತ ಹೇಳಿದ್ಲು. ಅದಕ್ಕೋಸ್ಕರ ಕೀನ ಅಲ್ಲೇ ಕೊಟ್ಟು ಹೋಗಿದ್ವಿ ನಾವು. ಹಾಂ, ಬಂದರೆ ಮನೆಯಲ್ಲಿರೋ ಅಡುಗೆ ಎಲ್ಲ ಮಾಡಿದ್ದೀನಿ ಅಂತ ಹೇಳಿ ಇನ್ನು ಬಂದು ಅವರು ಊಟ ಮಾಡಿ ರೆಸ್ಟ್ ಮಾಡ್ತಾಯಿದ್ರು. ನಾವಿನ್ನೂ ಒಣಗಿಸ್ಕೊಂಡು ತೊಗೊಂಡು ಬಂದು ಸಾಂಬಾರು ಪೌಡರ್ಗೆ, ಅಂದರೆ ಬೇಳೆ ಸಾಂಬಾರು ಪೌಡರ್ಗೆಲ್ಲ ಕಾಳೆಲ್ಲ ಅದನ್ನು ಹುರಿಬೇಕಿತ್ತಲ್ವ, ಅದನ್ನೆಲ್ಲ ಹುರಿದು ಕಸ ಗುಡ್ಸಿ ಕ್ಲೀನ್ ಮಾಡಿಬಿಡೋಣ. ಕಿಚನೆಲ್ಲ ಗಲೀಜಾಗಿತ್ತು ಒಂದಷ್ಟು, ಅದನ್ನೆಲ್ಲ ಹುರಿದು ಎಲ್ಲದನ್ನು ರೆಡಿ ಮಾಡ್ಕೊಳ್ಳೋದ್ರೊಳಗೆ. ಅದಕ್ಕೋಸ್ಕರ ನಾನು ಕಸ ಗುಡಿಸ್ಕೊಂಡೆ. ಭವ್ಯ ಎಲ್ಲದನ್ನು ಪಾತ್ರೆ ತೊಳೆದು ಕ್ಲೀನ್ ಮಾಡಿದ್ಲು. ಸಂತು ಹೊರಗೋಗಿದ್ರು. ಇನ್ನು ಅವ್ರು ಬಂದಿದ್ದಾದಮೇಲೆ ಮಿಲ್ಲಿಗೆ ಕರ್ಕೊಂಡು ಬಂದರು. ಇದೇನೋ ಹೊಸ ರೀತಿ ಮಿಲ್ಲು, ರೇಖಾ ಅವರೇ ಹೇಳಿದರು, ಅದೇನೋ ಡಸ್ಟ್ ಪ್ರೂಫ್ ಅಂತೆ, ಘಾಟೇನೂ ಬರಲ್ಲ, ಧೂಳೇನೂ ಬರೋದಿಲ್ಲ, ಆ ರೀತಿ ಚೆನ್ನಾಗಿದೆ ಅಂತ ಹೇಳಿದ್ರು. ಅಂದರೆ ನಾನು ಮುಂಚೆ ಕಲ್ಲಿಂದ ಒಂದು ಮಿಲ್ ಬರುತ್ತೆ, ನೆಕ್ಸ್ಟ್ ಟೈಮ್ ಅಲ್ಲಿಗೆ ಏನಾದರೂ ಹೋದರೆ ತೋರಿಸ್ತೀನಿ, ಯಾವಾಗಲೂ ಅಲ್ಲೇ ಮಾಡಿಸ್ತಿದ್ದೆ. ಅದು ಹೀಟ್ ಆಗ್ತಾ ಇರಲಿಲ್ಲ, ತುಂಬ ಚೆನ್ನಾಗಿ ಪೌಡ್ರ್ ಬರ್ತಿತ್ತು, ಅಲ್ಲಿಗೆ ಹೋಗ್ತಿದ್ದೆ. ಬಟ್ ಅವರಿಗೆ ಬೆಳಗ್ಗೆಯಿಂದ ಕಾಲ್ ಮಾಡಿದೆ, ಪಿಕ್ ಮಾಡಿರಲಿಲ್ಲ. ಸಂಜೆ ಪಿಕ್ ಮಾಡಿ 3 ಡೇಸ್ ಓಪನ್ ಮಾಡೋದಿಲ್ಲ ಅಂತ ಹೇಳಿದ್ರು. ಇನ್ನು ಒಣಗಿಸಿರೋ ಮೆಣಸಿನ್ಕಾಯಿನ ಇಟ್ಕೊಂಡು ಹಾಗೆ ಇರೋದಕ್ಕಾಗೋದಿಲ್ಲ ಅಂತೇಳಿ ಇಲ್ಲೇ ಬಂದು ಪೌಡರ್ ಮಾಡಿಸ್ದೆ. ತುಂಬ ಚೆನ್ನಾಗಿ ಆಗಿತ್ತು. ಇನ್ನು ನಾನು ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋಗಳು ನಿಮಗೆಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ವೆಯ್ಟ್ ಮಾಡ್ತಾಯಿರಿ ವಿಡಿಯೋಗೋಸ್ಕರ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.